ನಾನು ಸುಮ್ಮನೆ ನಂದಿನಿ ಅವ್ರನ್ನ ಅವ್ರ ಮನೇಲೇ ಬಿಟ್ಬಿಟ್ರೆ ಅವರು ಬುದ್ಧಿ ಕಲ್ತಂಗೆ ಆಗೋದಿಲ್ಲ, ಅವ್ರು ಮಾಡೋ ತಪ್ಪು ಅವ್ರಿಗೆ ಗೊತ್ತಾಗೋದಿಲ್ಲ. ಏನಾದರೂ ಆಗಲಿ ಮದುವೆ ಆಗೋದು ಆಗ್ಬಿಟ್ಟಿದ್ದೀನಿ, ಅವ್ರನ್ನ ಕರ್ಕೊಬಂದು ನಾನೇ ಬಡ್ದು ಬಡ್ದು ಬುದ್ಧಿ ಹೇಳಿ ಆ, ನಾನೇ ತಿದ್ಕೋಬೇಕು ಅವ್ರನ್ನ. ಸುಮ್ಮನೆ ಹಾಗೆ ಅವ್ರನ್ನ ಬಿಟ್ಬಿಟ್ರೆ ಅವ್ರ ಪಾಡ್ಗೆ ಅವ್ರು ಇದ್ಬಿಡ್ತಾರೆ, ನನ್ನ ಪಾಡ್ಗೆ ನಾನು ಇದ್ಬಿಡ್ತೀನಿ. ಅಲ್ಲ, ಈ ರುಕ್ಮಿಣಿ ಅವ್ರನ್ನ ನಾನು ಬರೀ ಫ್ರೆಂಡ್ ಅಂತ ನೋಡಿದ್ದು, ಇದೇನು ಈ ಥರ ಈ ಕಾಲದ ಹುಡುಗಿರೆಲ್ಲ ಈ ಥರ ಆಗ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಇವ್ರು ನೋಡಿದ್ರೆ ಇಲ್ಲಿ ಜಾಬ್ ಮಾಡಕ್ಕೆ ಬಂದಿದ್ದಾರೆ, ಈ ಥರ ಪ್ರೀತಿ ಪ್ರೇಮ ನಾನು ಹೇಳ್ತಾ ಇಲ್ಲ ಪ್ರೀತಿಸೋ ತಪ್ಪು ಅಂತ, ಆದ್ರೂ ಅವರು ಹಿಂದೆ ಮುಂದೆ ಯೋಚನೆ ಮಾಡದೆ ಈ ಥರ ಹೇಳ್ಬಿಟ್ರಲ್ಲ, ನನಗೂ ತುಂಬ ಬೇಜಾರಾಯಿತು. ಅಮ್ಮನಿಗೆ ಹೇಳ್ತೀನಿ, ಆ, ನಂದಿನಿ ಹೇಳ್ಬಿಡ್ತೀನಿ ಅಮ್ಮನಿಗೆ, ಅಮ್ಮ ಸುಮ್ಮನೆ ಯಾಕೆ ಜಗಳ ಎಲ್ಲ ಬೇಕು, ಏನೋ ನೀವೇ ಬುದ್ಧಿವಾದ ಹೇಳಿ ಅಂತ ಹೇಳ್ತೀನಿ ಅಮ್ಮನಿಗೂ. ಅಮ್ಮ ಅರ್ಥ ಮಾಡ್ಕೋತಾರೆ. ಸುಮ್ಮನೆ ನಂದಿನಿ ಅವ್ರನ್ನ ಎಷ್ಟು ದಿನ ಅಂತ ನಾನು ಅಲ್ಲೇ ಬಿಟ್ಬಿಟ್ಟು ಈ ಥರ ಇರೋದು.
ಟ್ರಿಂಗ್ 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 ಟ್ರಿಂಗ್.
ಅಮ್ಮ ಕಾಲ್ ಮಾಡ್ತಿದ್ದಾರಲ್ಲ. ಹಲೋ, ಹೇಳಿ ಅಮ್ಮ.
ಎಲ್ಲಿದಿ ಸುರಿ?
ಅಮ್ಮ ನಂದಿನಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ.
ಅಲ್ಲ ಸುರಿ, ಏನ್ ಮಾತಾಡ್ತಾ ಇದ್ದಿ? ಏನಾದ್ರೂ ಮಾಡ್ಕೋ, ನನ್ನ ಮಾತು ಕೇಳಲ್ಲ ಅಲ್ವಾ ನೀನು? ಬೇಡ, ಏನಾದ್ರೂ ಮಾಡ್ಕೋ, ನನ್ಗೇನು ಹೇಳ್ಬೇಡ ಸುರಿ ನೀನು.
ಅಲ್ಲ ಅಮ್ಮ, ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದು ಯಾಕೆ ಈ ಥರ ಆಡ್ತಾ ಇದ್ದೀರಾ? ಆ, ನಂದಿನಿ ಅವ್ರನ್ನ ಎಷ್ಟು ದಿನ ಆಯಿತು ಅವ್ರ ಮನೇಲಿ ಬಿಟ್ಟು, ಏನು ಅನ್ಕೊಳ್ಳೋದಿಲ್ಲ, ನೋಡಿದವರು ತುಂಬ ಅದು ಇದು ಮಾತಾಡ್ಕೋತಾರೆ. ಆಮೇಲೆ ಸುಮ್ಮನೆ ಮನೇಲಿ ಮದುವೆ ಆಗಿಬಿಟ್ಟು ನಿಮ್ಗೆ ತೊಂದರೆ, ಅದಕ್ಕೆ ಮನೇಲಾರು ಬರಲಿ ಅಂದ್ಬಿಟ್ಟು ಅಮ್ಮ.
ಬೇಡ ಬಿಟ್ಟಾಕು, ನನ್ಗೇನು ಹೇಳ್ಬೇಡ ಮುಟ್ಬೇಡ. ಎಡ್ತಿ ಕರ್ಕೊಬರಕ್ ಹೋಯ್ತಿದ್ದಿ ತಾನೆ, ಕರ್ಕೊಬಂದ್ ಚೆನ್ನಾಗಿರು.
ಅಲ್ಲ ಅಮ್ಮ, ಇದು ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ನಿಮ್ಗೆ ಏನಾಯಿತು ಅಂತ ಗೊತ್ತಾ ವಿಚಾರ ಇಲ್ಲ ನಿಮಗೆ?
ಏನು ಗೊತ್ತಾಗೋದು ಬೇಡ, ಏನು ಬೇಡ ಸುರಿ, ಫೋನ್ ಮಾಡ್ತೀನಿ.
ಅಮ್ಮ ಇಲ್ಲೊಂದು ಸ್ವಲ್ಪ ಕೇಳಿ ಅಮ್ಮ, ಮದುವೆಯಾಗಿ ತುಂಬ ದಿನ ಆಯಿತು, ನಾವು ಅವ್ರನ್ನ ಬುದ್ಧಿ ಕಲಿತಾರೆ ತಿಳ್ಕೊತಾರೆ ಅಂತ ಅವ್ರ ಮನೇಲಿ ಇರ್ಸಿದೀವಿ. ಆದರೆ ಅಮ್ಮ ಅವ್ರು ಏನೋ ತಿಳ್ಕೊಂಡಂಗಿಲ್ಲ ಅಮ್ಮ, ಮನೆಗೆ ಕರ್ಕೊಬರೋಣ, ಆ, ನಾವೇ ಬುದ್ಧಿವಾದ ಹೇಳ್ಕೊಡೋಣ. ಅಲ್ಲಿ ಇರ್ಸಿದ್ರೆ ಅವರು ಒಳ್ಳೆ ಬುದ್ಧಿ ಕಲಿಯಂಗಿಲ್ಲ ಅಮ್ಮ. ಏನೋ ಮದುವೆ ಆಗ್ಬಿಟ್ಟಿದೀವಲ್ವಾ, ಕಷ್ಟನೋ ಸುಖನೋ ಮದುವೆ ಆದ್ಮೇಲೆ ಅವ್ರ ಜೊತೆ ಬಾಳ್ಬೇಕು ಅಂತ ಹೇಳ್ಕೊಡ್ತಿದ್ದವ್ರು ನೀವೇ, ಇವಾಗ ಈ ಥರ ಮಾತಾಡ್ತಿದ್ದೀರಲ್ಲಮ್ಮ.
ಅಲ್ಲ ಸುರಿ, ಮೊದಲು ಹಂಗೆ ಹೇಳ್ತಿದ್ದೆ, ಹಂಗೆ ಹೇಳಕ್ಕೆಲ್ಲ ಚೆನ್ನಾಗಿತ್ತು, ಅನ್ಭವಿಸ್ತೀವಲ್ಲ ಅಂತ ಕಟ್ಕೊಂಡು. ಆ, ಈಗ ಗೊತ್ತಾಗೋದು ಹೇಳಕ್ಕುವೆ ಅದನ್ನ ಮಾಡಕ್ಕುವೆ ಹೆಂಗಿರ್ತದೆ ಅಂತ. ನಾನೇನೋ ಮಗುನ್ಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ತಿದ್ದೆ, ಆದ್ರೆ ಈಗ ಗೊತ್ತಾಯ್ತು ಕನ್ಸೂರಿ ನನಗೆ, ಇಂಥವ್ ಕಟ್ಕೊಂಡ್ರೆ ಜೀವನ ಮಾಡೋದು ಹೆಂಗೆ ಕಷ್ಟ ಅಂತ. ನಾವು ಊದ್ಬಿಡ್ತೀವಿ ಬಾಯ್ಲಿ, ಹಂಗೆ ಹಿಂಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಆದ್ರೆ ಅನ್ಭವಿಸೋರ್ಗೆ ಗೊತ್ತಾಗೋದು. ನೀನು ಹೇಳ್ತಿ ಒಂಚೂರುವೆ ಅರ್ತ್ಕೊಂಡಿಲ್ಲ, ತಪ್ಪು ಅವಳಿಗೆ ಅರ್ಥ ಆಗಿಲ್ಲ, ನೀನು ಯಾಕೆ ಆಡ್ತಿದ್ದಿ ನೀನು? ನಿನ್ ಜೀವನ ಹಾಳು ಮಾಡ್ಕೊಳಕ್ಕ ಸುರಿ. ಅವಳಿಗೆ ನಾನು ತಪ್ಪು ಮಾಡೀನಿ, ಹಿಂಗೆ ಮಾಡಬಾರ್ದು ಅಂತ ಏನಾದ್ರೂ ಪಶ್ಚಾತ್ತಾಪ ಇದ್ದದ? ಇಲ್ಲ ನಾನು ಗಂಡದ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಇದ್ದದ? ಏನೂ ಇಲ್ಲ, ಅವಳಿಗೆ ಆಸೆನೇ ಇಲ್ಲ, ನೀನು ಯಾಕೆ ಹಂಗೆ ಆಡ್ತಿದ್ದಿ?
ಇಲ್ಲಮ್ಮ, ನಂದಿನಿ ಅವರು ತುಂಬ ಸಲ ಕಾಲ್ ಮಾಡಿದ್ರು ಅಮ್ಮ.
ಓ, ಹಂಗಿದ್ರೆ ನೀನು ಅವಳ ಜೊತೆಗೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡಿದ್ದಿ, ನನಗೆ ಗೊತ್ತಿಲ್ಲ ಅಷ್ಟೇಯ. ನಾನು ಇನ್ನುವೇ ದಡ್ಡಿನೇ ಆಗೋದೆ ನೋಡು, ನನ್ನ ಮಗ ಇನ್ನುವೇ ನನಗೆ ಹೇಳ್ದಂಗೆ ಅವನೇ ನನ್ಗೆ ಎರೆ ಹಾಕಿದ್ದ ದಾಟಕ್ಕಿಲ್ಲ ಅನ್ಕೊಂಡು ಇದ್ದೆ, ಈಗ ಗೊತ್ತಾಯ್ತು. ಸುಮ್ಮನೆ ನಾವು ಅನ್ಕೊಂಡಿರೋದು ಆಚೆಗೆ ಬೇರೆ ಮುಖನೇ ಅದೇ ಅಂತ ನಂಗೆ ಗೊತ್ತಿತ್ತಿಲ್ಲ ಕನ್ಸುರಿ. ನಿನ್ನಿಷ್ಟ, ಏನಾದರೂ ಮಾಡ್ಕಪ್ಪ, ನಿನ್ ಸಂತೋಷವೇ ನನ್ನ ಸಂತೋಷ, ಇನ್ನೇನು ಮಾಡನೆ?
ಅಮ್ಮ ನೀವು ಒಂಥರ ಆಡ್ತೀರಾ, ಅಪ್ಪ ಒಂಥರ ಆಡ್ತಾರೆ, ನಂದಿನಿ ಅವರೇ ಒಂಥರ ಆಡ್ತಾರೆ. ಯಾಕಮ್ಮ ನನಗೆ ಎಲ್ಲ ಸೇರ್ಕೊಂಡು ಈ ಥರ ಕಾಟ ಕೊಡ್ತಾ ಇದ್ದೀರಾ ನೀವು? ಸರಿ, ನನಗೆ ಯಾರು ಬೇಡ, ನನ್ನ ಪಾಡ್ ನಾನು ಹೊರಟೋಗ್ತೀನಿ ಬಿಡಿ ಅತ್ತಾಗಿ, ನೀವೇನಾದ್ರೂ ಮಾಡ್ಕೊಳ್ಳಿ.
ಬಿಡು ಸುರಿ, ಏನೋ ಮಾಡ್ಕೋ. ನಾನು ಬಂದ್ಮೇಲೆ ಮಾತ್ರ ಮೊದ್ಗಿದ್ಲಂಗೆ ನನಗೆ ಏನು ಇರಕ್ಕಿಲ್ಲ, ಕಂಡೀಷನ್ ಮಾಡ್ತೀನಿ ಅಷ್ಟೇ.
ಕಂಡೀಷನ್ ಮಾಡ್ದಂಗೆ ಸೊಸೆ ಕರ್ತವೆ ಏನೇನು ಮಾಡಬೇಕು ಏನೇನು ಮಾಡಬೇಕು ಮಾಡಿದ್ರೆ ಮನೇಲಿ ಇರ್ಸ್ಕೊತೀನಿ, ಇಲ್ಲ ಅಂದ್ರೆ ನನ್ನ ಪಡ ನಾನು ಇದ್ಬಿಡ್ತೀನಿ ಸೂರಿ.
ಇಲ್ಲ ಅಮ್ಮ, ತಂದು ನಾನು ಮನೇಲಿ ಬಿಡ್ತೀನಿ. ನೀವೇನಾದ್ರೂ ಬುದ್ಧಿವಾದ ಹೇಳಬೇಕು ಅದೆಲ್ಲ ನಿಮ್ಮ ಇಷ್ಟ ಅಮ್ಮ. ನಾನಂತೂ ಅದರಲ್ಲಿ ಒಂದು ಮಾತು ಕೇಳೋದಿಲ್ಲ ಅಮ್ಮ, ಆಯಿತಾ? ನೀವು ಅವ್ರಿಗೆ ಹೊಡೆದಾದ್ರೂ ಬುದ್ಧಿ ಕಲಿಸಿ, ಬೈದಾದ್ರೂ ಬುದ್ಧಿ ಕಲಿಸಿ, ಅವ್ರಿಗೆ ಶಿಕ್ಷೆ ಕೊಟ್ಟಾದ್ರೂ ಬುದ್ಧಿ ಕಲಿಸಿ. ಹಾಂ, ಇದರಲ್ಲಿ ನಾನು ಏನು ಕೇಳಕ್ಕೆ ಬರಲ್ಲ ಅಮ್ಮ. ಆದರೆ ಅಮ್ಮ, ಅವ್ರನ್ನ ಅಲ್ಲಿ ಬಿಟ್ಟು ನಾವು ಇಲ್ಲಿರೋದು ಅಮ್ಮ ಸರಿಯಾ ಇಲ್ಲ ಅಮ್ಮ. ಹೊಸ ಅರ್ಥ ಮಾಡ್ಕೊಳ್ಳಿ. ನೀವು ಬುದ್ಧಿ ಹೇಳ್ಕೊಡ್ಬೋದು ಅಮ್ಮ. ಯಾಕೆ ನೀವು ಬುದ್ಧಿ ಹೇಳಿದ್ರೆ ಅವ್ರು ಕಲ್ತ್ಕೋತಾರೆ.
ಸೂರಿ ಇದೇ ಮಾತಾ, ಇದೇ ಕೊನೆ ಮಾತು ತಾನೆ? ಆಮೇಲೆ ಬಂದ್ಮೇಲೆ ನನ್ನ ಹೆಡ್ತಿಗೆ ಯಾಕೆ ಹಿಂಗೆ ಬೋದೆ, ನನ್ನ ಹೆಡ್ತಿಗೆ ಕೆಲಸ ಹೇಳಿದೆ, ನನ್ನ ಹೆಡ್ತಿಗೆ ಯಾಕೆ ಹಿಂಗೆ ಮಾಡಿದೆ, ಅದು ಮಾಡಿದೆ, ಅದು ಇದು ಅಂತ ಕಾರಣ ಗಿರಣ ಹೇಳಿದ್ರೆ ಮೇಲೆ ನಾನು ಸುಮ್ಮನೆ ಆಯ್ಕಿಲ್ಲ. ಹಾಂ, ಇದಕ್ಕೆಲ್ಲ ಒಪ್ಪಿಗೆ ಇದ್ರೆ ನೋಡು ನಿನ್ನಿಷ್ಟ, ಇಲ್ಲ ಅಂದ್ರೆ ನಾನು ಮಾತ್ರವಾ ಸೂರಿ? ಅವ್ವ ಹಿಂಗೆ ಯಾಕಂಗೆ ಆಡೋಡು, ಅಮ್ಮ ಯಾಕಂಗೆ ಆಡೋದು ಅಂತಂದ್ರೂ ನಾನು ತಲೆ ಕೆಡ್ಸ್ಕೊಳಕಿಲ್ಲ.
ಇಲ್ಲ ಬಿಡಿ ಅಮ್ಮ, ಇದರಲ್ಲಿ ನಾನು ಕೊಟ್ಟ ಮಾತು ಯಾವತ್ತಾದ್ರೂ ನಿಮಗೆ ತಗೊಂಡಿದ್ದೀನಾ ಹೇಳಿ ಅಮ್ಮ? ಹಾಂ
ಇಲ್ಲ ಇಲ್ಲ, ನನ್ನ ಮಗನ ಬುದ್ಧಿ ನನಗೆ ಗೊತ್ತಿಲ್ವಾ? ಹಾಂ ಸರಿ ಕತೆ, ಹೋಗಿ ಕರ್ಕಬ. ಅಲ್ಲಿ ಇಡ್ಸ್ಕಿಸ್ಬೇಡ, ನೀನು ಇರಕ್ಕೆ ಹೋಗ್ಬೇಡ, ಬೇಗ ಕರ್ಕ ಬಂದ್ಬಿಡು, ಇಲ್ಲಿ ತುಂಬ ಕೆಲಸ ಎಲ್ಲ ಅದೇ.
ಹ್ಞೂ ಸರಿ ಅಮ್ಮ.
ಅಲ್ಲ ಕನ್ಸೂರಿ, ಇದ್ದಕ್ಕಿದ್ದಂಗೆ ಇದೆಯಲ್ಲ, ಯಾಕೆ ಅವ್ರು ಮೂರ್ನಾಲ್ಕು ದಿವಸದಿಂದ ಹೊಸಿ ಡಲ್ಲಾಗಿದೆಯಲ್ಲ, ಏನಾಯ್ತು?
ಏ, ಏನೂ ಇಲ್ಲ ಅಮ್ಮ, ವರ್ಕು ಜಾಸ್ತಿ ಇದೆ, ಅದಕ್ಕೆ ಒಂದು ಸ್ವಲ್ಪ ಟೈರ್ಡ್ ಆದಂಗೆ ಆಗ್ಬಿಟ್ಟಿದೆ.
ಹ್ಞೂ ಸರಿ, ಹುಷಾರು, ಹುಷಾರಾಗಿ ಹೋಗಿ ಕರ್ಕ ಬಂದ್ಬಿಡು. ಆಮೇಲೆ ನಾನು ಐಸ್ ಕಿಸ್ ಮಾಡಬೇಡ, ಬಂದಿಯಾ ಬರಲು ಅಂತ ಕಂಡೀಷನ್ ಕೇಳು, ಬರ್ತೀನಿ ಅಂದ್ರೆ ಕರ್ಕಬ. ಜಂಬ ಗಿಂಬ ತೋರಿದ್ರೆ ಕರ್ಕ ಬರಕ್ಕೆ ಹೋಗ್ಬೇಡ, ಇನ್ನೊಂದು ಸ್ವಲ್ಪ ದಿನ ಇರಲಿ.
ಹಾಂ ಸರಿ ಅಮ್ಮ.
ಸರಿ ಸರಿ, ಅಪ್ಪ ಬರೋ ಟೈಮ್ ಆಯ್ತು, ಒಂದೆರಡು ಚಪಾತಿನಾರು ಮಾಡ್ತೀನಿ. ಪಾಪ ಅವ್ರುವೇ ನಾನು ಕೆಲಸ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಅನ್ನ ತಿಂದು ತಿಂದು ಹಂಗೆ ಇದಾಗ್ಬಿಟ್ಟದೆ, ಸುಗ್ಗಿಗರ್ ಜಾಸ್ತಿ ಮಾಡ್ಕೊಬಿಟ್ಟರು. ಒಂದೆರಡು ಚಪಾತಿನಾರು ಮಾಡ್ತೀನಿ ತಾಳು.
ಸರಿ ಅಮ್ಮ, ಮೊದಲು ನೀವು ಅಪ್ಪನ ಕೊಡಿ, ಅಪ್ಪನ ಕಡೆ ಒಂದು ಸ್ವಲ್ಪ ಗಮನ ಕೊಡಿ ಅಮ್ಮ. ನೀವು ನೀವು ನೆಟ್ಟಿಗೆ ಊಟ ತಿಂತಾ ಇಲ್ಲ, ಅಪ್ಪನಿಗೂ ನೆಟ್ಟಾಗಿ ಊಟ ಕೊಡ್ತಾ ಇಲ್ಲ. ಯಾಕೆ ಈ ಥರ ಆಗ್ಬಿಟ್ರಿ ನೀವು?
ಅಲ್ಲ ಕನ್ಸೂರಿ, ಮನೆ ಮಗ ನೆಮ್ಮದಿಯಾಗಿದ್ರೆ ತಾನೇ ನಾವು ನೆಮ್ಮದಿಯಾಗಿರಕ್ಕಾಗೋದು. ಹೇಳು ಸೂರಿ, ನೀನು ನೆಮ್ಮದಿಯಾಗಿದ್ರೆ ಅಲ್ವಾ, ನೀ ಚೆನ್ನಾಗಿದ್ರೆ ಅಲ್ವಾ ನಮಗೂ ಹೊಟ್ಟೆ ತುಂಬ ಊಟ ಸೇರೋದು. ನಿನ್ನ ಜೀವನ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಕತೆ. ಏನೂ ಇಲ್ಲ, ಹೋಗಿ ಕರ್ಕಬ. ನಾ ಏನೋ ಕಾಪುಕಾಗ ಮಾತಾಡ್ತೀನಿ, ನನ್ನ ಮಗನ ಜೀವನ ಹಾಳಾಗ್ಲಿ ಅಂತ ನಾನು ಏನೋ ಕರ್ಕೊಬರ ಮದುವೆ ಮಾಡೋದು ಮಾಡಿವಿ, ಅವಳನ್ನೆಲ್ಲ ಇರ್ಸಿದ್ರೆ ಐಕಿಲ್ಲ, ಬೊಯ್ದು ಗಿದಿ ಬುದ್ಧಿ ಹೇಳ್ಕೊಳ್ಳೋದ. ಹಂಗೂ ಕಲೀಲಿಲ್ಲ ಅಂದ್ರೆ ಅವಳಂತ ಮೊಂಡೆ ಹೆಂಗ್ಸಿನ ಎಲ್ಲೂ ಇಲ್ಲ ಅನ್ನಂಗೆ ಅನ್ಕೊಬಿಡದ. ಹಂಗ್ ಬಿಡಕಿಲ್ಲ, ಕರ್ಕ ಬೈಲಿ ಮೊದಲು ನಾನು ಅವಳಿಗೆ ಸರಿಯಾಗಿ ಮಾಡ್ತೀನಿ ಸರಿಯಾಗಿ. ಸರಿ ಕನ್ಸೂರಿ.
ಅಲ್ಲ, ಅಮ್ಮನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಈಗ ಹೋಗಿ ನಂದಿನಿ ಕರ್ಕೊಂಡ್ಬಂದ್ಬಿಡ್ತೀನಿ. ಅವ್ರಿಗೇನು ಹೇಳೋದೇನು ಬೇಡ, ಅವ್ರ ಮನೇಲಿ ಇರ್ತಾರೆ, ಹೋಗಿ ಕರ್ಕೊಂಬಂದ್ಬಿಡೋಣ. ಸುಮ್ಮನೆ ಎಲ್ಲ ಉಳ್ಕೊಂಡು ಮತ್ತೆ ಇನ್ನೇನೋ ಗಲಾಟೆಯಾಗಿ ಅದೆಲ್ಲ ಬೇಡ. ಯಾಕೋ ಇತ್ತೀಚೆಗೆ ನನಗೆ ಮನಸ್ಸು ಸರಿಯಿಲ್ಲ, ನನ್ನ ಹಣೆ ಬರನೇ ಸರಿಯಿಲ್ಲ ಅನಿಸುತ್ತೆ. ಎಲ್ಲೆಲ್ಲಿ ನೋಡಿದ್ರೂ ನಂದಿನಿ ಅವ್ರಿಗೆ ಏನೇನು ಇಷ್ಟ ಇರುತ್ತೆ ಅದೆಲ್ಲ ತಗೊ ಹೊರ್ಟೋಗ್ಬಿಡ್ತೀನಿ. ಪಾಪ ಅವ್ರಿಗೂ ಅದು ಇದಕ್ಕೆಲ್ಲ ಕೊಡಿಸಿ ತುಂಬ ದಿನ ಆಯಿತು. ಅವ್ರ ಮನೇಲಿ ಅವ್ರ ಅಣ್ಣ ಅದಕ್ಕೆ ಪಾರ್ವತಿ ಅವರೆಲ್ಲ ಇರ್ತಾರೆ, ಅವ್ರಿಗೂ ಏನಾದರೂ ತಗೋ ಹೋಗ್ತೀನಿ ತಿನ್ನೋದಕ್ಕೆ. ನಂದಿನಿ ಅವ್ರಿಗಂತೂ ಚಿಕನ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಚಿಕನ್ ತಗೋಗ್ತೀನಿ, ಆಮೇಲೆ ಎಗ್ ಪಪ್ಪು, ಸಣ್ಣ ಮಕ್ಕಳು ಥರ ಇವರು ಅದು ಇದು ತಿಂತಾ ಇರ್ತಾರೆ. ಕೇಕು, ಪಪ್ಪು, ಚಾಕ್ಲೇಟು ಅದೆಲ್ಲ ತಿಂತಾ ಇರ್ತಾರೆ ಪಾಪ. ಅವ್ರಿಗೂ ನಾನು ಕೊಡಿಸಿ ತುಂಬ ದಿನ ಆಯಿತು, ತುಂಬ ಖುಷಿ ಪಡ್ತಾರೆ ನಂದಿನಿಯವರು. ಆದರೂ ಅವರು ಮದುವೆದಾಗ ಈ ಥರ ಎಲ್ಲ ಇರಲಿಲ್ಲ, ಇತ್ತೀಚೆಗೆ ಒಂಥರ ತುಂಬ ಒರಟಾಗ್ಬಿಟ್ಟಿದ್ದಾರೆ. ಎಲ್ಲೋ ಅವರು ನಾನೀಗ ಅವ್ರ ಮನೇಲಿ ಕರ್ಕೊಂಡು ಬಿಟ್ಬಿಟ್ಟಿದ್ದೀನಲ್ಲ, ಅದಕ್ಕೆ ತಲೆ ಕೆಡ್ಸ್ಕೊಬಿಟ್ಟಿದ್ದಾರೆ ಅನಿಸುತ್ತೆ. ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ರೆ ಏನು ಗತಿ? ನನಗೆ ಇತ್ತೀಚೆಗೆ ಕನಸು ಮಾತ್ರ ಸ್ವಲ್ಪನೂ ಸರಿಯಾಗೇ ಇಲ್ಲ, ಹೆಂಗೆಂಗೋ ಕನಸು ಬರ್ತವೆ. ನನಗಂತೂ ನೆಮ್ಮದಿನೇ ಹಾಳಾಗ್ಬಿಟ್ಟಿದೆ.
ಇತ್ತೀಚೆಗೆ ನನ್ನ ಮನಸ್ಸೇ ಸರಿ ಇಲ್ಲ. ಒಂದು ಸ್ವಲ್ಪ ದಿನ ಆ, ನಂದಿನಿ ಅವ್ರ ಮನೆ ಕರ್ಕೋಗ್ಬಿಟ್ಟು ಅಮ್ಮ, ಅಪ್ಪ, ನಾನು, ಆ, ನಂದಿನಿ ಅವರೆಲ್ಲ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೊರಟೋಗ್ಬಿಡ್ಬೇಕು. ಒಂದು ನಾಲ್ಕು ದಿನ ರಜಾ ಹಾಕಿ ಮನ್ಸ್ಕಾದ್ರೂ ಸ್ವಲ್ಪ ಸಮಾಧಾನ ಸಿಗ್ಬೋದು. ಅಲ್ಲ, ನನ್ನ ಅಪ್ಪನಿಗೆ ಟ್ಯಾಬ್ಲೆಟ್ ತಗೋ ಹೋದೆ, ಹ್ಯಾಂಡ್ ಕವರ್ ತಗೋಗಿ ಮನೆ ಆಚೆಲೆ ಇಟ್ಬಿಟ್ನಾ? ಅಮ್ಮನಿಗಾದ್ರೂ ಕಾಲ್ ಮಾಡ್ತೀನಿ.
ಟ್ರಿಂಗ್ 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 ಟ್ರಿಂಗ್. ಹಲೋ.
ಹಲೋ ಅಮ್ಮ.
ಏಳ್ ಸುರಿ.
ಅಮ್ಮ, ಆ, ಅಲ್ಲಿ ಟೇಬಲ್ ಇದೆಯಲ್ಲ, ಅಲ್ಲಿ ಒಂದು ಹ್ಯಾಂಡ್ ಕವರ್ ಇದೆಯಾ ನೋಡಿ. ಅಪ್ಪನ ಟ್ಯಾಬ್ಲೆಟ್ ತಂದೆ ನಾನು, ಟ್ಯಾಬ್ಲೆ ಶುಗರ್ ಟ್ಯಾಬ್ಲೆಟು ತಂದುಬಿಟ್ಟು ನಾನು ಆಚೆಲೆ ಇಟ್ಬಿಟ್ನೋ ಇಲ್ಲ ಆ, ಒಳಗಡೆ ಇಟ್ಟಿದ್ದೀನ ನೋಡಿ ಅಮ್ಮ ಒಂದು ಸ್ವಲ್ಪ ಹಾಗೆ.
ಎಲ್ಲಿ ಸುರಿ?
ಅದೇ ಮೈ ಎಂಟ್ರೆನ್ಸಿಂದ ಬರಬೇಕಾದ್ರೆ ಒಂದು ಟೇಬಲ್ ಇದೆಯಲ್ಲ, ಅದ್ರ ಮೇಲೆ ಇಟ್ಟಿರ್ಬೋದು ನೋಡಿ.
ಹ್ಞೂ ಸರಿ ಸುರಿ, ನೋಡ್ತೀನಿ ತಾಳು. ಹಾಂ ಸರಿ ಸುರಿ.
ಅಲ್ಲ, ನಂದಿನಿ ಅವ್ರಿಗೆ ಇವಾಗ ಏನು ತಗೊಂಡೋಗ್ಲಿ ನಾನು? ಅಲ್ಲ, ಈಗ ಕಾರ್ತಿಕ ತಿಂಗಳು ಅವ್ರ ಮನೇಲಿ ತಿಂತಾರೋ ಇಲ್ವೋ ಅದು ಗೊತ್ತಿಲ್ಲ. ಇಲ್ಲ ಇಲ್ಲ, ನಂದಿನಿ ಅವರು ಮೋಸ್ಟ್ಲಿ ತಿನ್ಬೋದು. ನಂದಿನಿ ಅವರು ಒಂದು ಡ್ರೆಸ್ ಕೊಡಿಸ್ಬೇಕಿತ್ತು. ಆ, ದೀಪಾವಳಿ ಹಬ್ಬದಲ್ಲೂ ಕೊಡಿಸ್ತಿಲ್ಲ ಅಲ್ವಾ ಪಾಪ. ಆ, ಇವಾಗ ಹೋಗ್ತೀನಲ್ಲ ಕರ್ಕೊಂಡು, ತುಂಬ ಖುಷಿಯಾಗಿರ್ತಾರೆ. ಆವಾಗಲೇ ಒಂದು ಸರ್ಪ್ರೈಸ್ ಡ್ರೆಸ್ ಕೊಡಿಸ್ಬಿಟ್ರೆ ಇನ್ನೂ ಖುಷಿ ಪಡ್ತಾರೆ ಪಾಪ. ನಾನು ನಂದಿನಿಯವ್ರಿಗೂ ತೊಂದರೆ ಕೊಟ್ಬಿಟ್ಟೆ, ಅಮ್ಮನಿಗೂ ತೊಂದರೆ ಕೊಟ್ಬಿಟ್ಟೆ, ಅಪ್ಪನಿಗೂ ತೊಂದರೆ ಕೊಟ್ಬಿಟ್ಟೆ, ಎಲ್ಲರಿಗೂ ಸುಮ್ಮನೆ ತೊಂದರೆ ಕೊಡೋದೇ ಆಗೋಯ್ತು ನನ್ನ ಜೀವನ. ಇನ್ನು ಮುಂದೆ ಆದರೂ ನಾನು ಕೋಪ ಕಡಿಮೆ ಮಾಡಿಕೊಂಡು ಒಂದು ಸ್ವಲ್ಪ ತಾಳ್ಮೆಯಿಂದ ಇರೋದು ಕಲ್ತ್ಕೋಬೇಕು. ನನಗಂತೂ ತುಂಬ ಕೋಪ ಬರ್ತಾ ಇದೆ ಇತ್ತೀಚೆಗೆ. ನನಗೆ ನಾನೇ ಕೋಪ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.